ಪೂರ್ಣಮದ ಪೂರ್ಣಮಿದಂ ಪೂರ್ಣತಃ ಪೂರ್ಣಮುಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ನನ್ನ ಆರಾಧ್ಯ ದೈವರಾದ ಪ್ರಾತಸ್ಮರಣೀಯ ನಡೆದಾಡೋ ದೇವರಾದ ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರನ್ನು ನನ್ನ ಹೃದಯ ಕಮಲದಲ್ಲಿ ಅವರ ಚರಣವನ್ನು ಸ್ಮರಿಸಿಕೊಂಡು ನನ್ನ ಎಲ್ಲ ಆಧ್ಯಾತ್ಮಿಕ ಬಂಧುಗಳಿಗೆ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತಿನ ದಿನ ಸಿದ್ಧಾರೂಢರ ಒಂದು ಹುಬ್ಬಳ್ಳಿಯಲ್ಲಿ ವಾಸ ಮತ್ತು ಶಿವೈಕ್ಯದ ಬಗ್ಗೆ ನೋಡೋಣ. ಆರೂಢರ ಒಂದು ಚರಿತ್ರೆ ನೋಡುವುದಂದರೆ ಯಾವುದೋ ಜನ್ಮದ ಪುಣ್ಯದ ಫಲವಾಗಿ ಇವತ್ತಿನ ದಿನ ನಾವು ನೀವೆಲ್ಲರೂ ಒಂದು ಸಿದ್ಧಾರೂಢರ ಚರಿತ್ರೆಯನ್ನು ಕೇಳ್ತಾ ಇದ್ದೇವೆ, ಕಥಾಮೃತವನ್ನು ನೋಡ್ತಾ ಇದ್ದೇವೆ. ಶ್ರೀ ಸಿದ್ಧಾರೂಢರು ಅಲ್ಲಲ್ಲಿ ಅಡ್ಡಾಡಿ ದೇಶ ಸಂಚಾರ ಮಾಡಿ ಕೊನೆಗೆ ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಹುಬ್ಬಳ್ಳಿಗೆ ಬಂದು ಮೌನವೃತದಿಂದ ಇರುತ್ತಿದ್ದರು. ಹುಬ್ಬಳ್ಳಿಯ ಓಣಿ ಓಣಿಗಳಲ್ಲಿ ತಿರುಗಾಡುತ್ತಾ ಕಂಡ ಕಂಡವರ ಮನೆಯ ಮುಂದೆ ಭಿಕ್ಷೆಗೆ ಕೈಚಾಚುತ್ತಿದ್ದರು. ಯಾರಾದರೂ ಭಿಕ್ಷೆ ತಂದು ಅವರ ಬೊಗಸೆಯಲ್ಲಿ ಹಾಕಿದರೂ ಅದನ್ನು ಅಲ್ಲಿಯೇ ತಿನ್ನುತ್ತಿದ್ದರು. ನೀಡದಿದ್ದರೆ ಮೌನವಾಗಿ ಮುಂದೆ ಸಾಗುತ್ತಿದ್ದರು. ಕೆಲವರು ಇವನು ಹುಚ್ಚನೆಂದು ಭಿಕ್ಷುಕನೆಂದು ಮುಂತಾಗಿ ಎಲ್ಲ ವಿಚಾರದಿಂದ ಅನ್ನುತ್ತಿದ್ದರು. ಹಗಲು ಭಿಕ್ಷೆ ಬೇಡಿ ತಿನ್ನುವುದು, ರಾತ್ರಿ ಕರ್ಜರಿ ಪರಪ್ಪನವರ ಹೊಲದಲ್ಲಿ ಒಂದು ಚಿಕ್ಕ ಗುಡಿಸಲಿನಲ್ಲಿ ಅವರೆಲ್ಲ ಮಲಗಿಕೊಳ್ಳುತ್ತಿದ್ದರು. ಈ ಸ್ಥಿತಿಯನ್ನು ಜಡಿಮಠದ ಶ್ರೀ ಶಿವಲಿಂಗಯ್ಯನವರು ಕಂಡು ಇದನ್ನು 12 ಎತ್ತಿನ ಮಠದ ಸ್ವಾಮಿಗಳಾದ ಶ್ರೀ ಸಿದ್ಧವೀರಯ್ಯನವರಿಗೆ ತಿಳಿಸಿದ ಕೂಡಲೇ ಅವರು ಗುರುಪಾದಪ್ಪ ಯರನಾಳ ನಡುಮನೆ ವೀರಪ್ಪ, ಗುರುಸಿದ್ದಪ್ಪ ಮುದುಗಲ ಮುಂತಾದವರೊಡನೆ ಕೂಡಿಕೊಂಡು ಶ್ರೀ ಸಿದ್ಧಾರೂಢರಲ್ಲಿರುವವರಿಗೆ ಬಂದು ಆಗ ಗುಡಿಯಲ್ಲಿದ್ದಾರ ಸಿದ್ಧಾರೂಢರ ತಲೆಯ ಮೇಲೆ ದೊಡ್ಡ ಸರ್ಪ ಆಡುತ್ತಿತ್ತು. ಅವರು ಅದನ್ನು ಕಂಡು ಹೌಹಾರಿದರು, ಚಿರಿದರು. ಅವರೆಲ್ಲ ಕಿರ್ಚಾಡೋಕೆ ಶುರು ಮಾಡ್ತಾರೆ. ಅದರಿಂದ ಅದು ಓಡಿ ಹೋಯಿತು. ಅವರನ್ನು ಮಾತಾಡಿಸಿದರು, ಅವರು ಮೌನವೃತರಾಗಿದ್ದರು. ಅವರನ್ನು 12 ಎತ್ತಿನ ಮಠಕ್ಕೆ ಕರೆದುಕೊಂಡು ಬಂದರು. ಪಕ್ವಾನ ಊಟ ಮಾಡಿಸಿ ಮಠದಲ್ಲಿ ಮಲಗಿಸಿದರು. ಮರುದಿನ ಯಾರ ಕೈಗೆ ಸಿಗದಂತೆ ಅಡವಿಯಲ್ಲಿ ಹೋದರು. ಒಮ್ಮೆ ಗಾಣಿಗೇರ ಚೆನ್ನಪ್ಪನ ಚೌಕಿಯಲ್ಲಿ ಬಂದಿದ್ದರು. ಅಲ್ಲಿದ್ದವರಿಗೆಲ್ಲ ಶಾಸ್ತ್ರ ಹೇಳುತ್ತಿದ್ದರು. ಮಾಯವಾಗಿ ಶಾಸ್ತ್ರ ಹೇಳಿ ಮಾಯವಾಗಿ ಹೋಗಿಬಿಡ್ತಿದ್ರು ಇವರು. ಮತ್ತೊಮ್ಮೆ ನೋಡಲಾಕಿ ತೊರವಿಯವರು ಹಾಳು ಬಾವಿಯಲ್ಲಿ ವಾಸವಾಗಿದ್ದರು. ಇವರಿಗೆ ಎಲ್ಲಿರ್ತಾರಂತ ಗೊತ್ತಾಗಂಗಿಲ್ಲ ಸಿದ್ಧಾರೂಢರು. ಅವ್ರು ಹಂಗೆ ಹುಡುಕ್ತಿರ್ತಾರೆ ಜನರು. ನಿಶ್ಚಿತ ಸ್ಥಾನದಲ್ಲೇ ಶ್ರೀ ಸಿದ್ಧಾರೂಢರು ಇರುತ್ತಿರಲಿಲ್ಲ. ಒಮ್ಮೆ ಅವರು ಚಿದ್ವನಾದ ಸ್ವಾಮಿಯ ಸಮಾಧಿಯ ಹಿಂದೆ ಮಲಗಿದ್ದಾಗ ಇಬ್ಬರು ಅವನನ್ನು ತಲೆಯವರೆಗೂ ಮೇಲಕ್ಕೆತ್ತಿ ನೆಲಕ್ಕೆ ಅಂದ್ರೆ ಒಗೆದರು. ಅವರಷ್ಟು ಹೊಡೆದರು ಬಡೆದರು ಕೂಡ ಮೌನದಿಂದಲೇ ಇದ್ದರು ನಮ್ಮ ಕರುಣಾಮೂರ್ತಿ ಸಿದ್ಧಾರೂಢರು. ಇದನ್ನು ಕಂಡ ಲಕ್ಕುಂಡಿ ಗುರಪ್ಪ, ಯರಗಲ್ಲ ಬಸಪ್ಪ, ನಾಗಪ್ಪ, ಬಸಯ್ಯ ಸ್ವಾಮಿ ಇವರೆಲ್ಲರೂ 12 ಎತ್ತಿನ ಮಠಕ್ಕೆ ಒಯ್ದು ಉಪಚಾರ ಮಾಡಿದರು. ಅಲ್ಲಿ ಇರದ ಹಾಳು ಗುಡಿಯಲ್ಲಿರ್ತಕ್ಕಂಥ ಅಲ್ಲಿ ಎಲ್ಲ ಒಂದು ಹಾಳು ದೇವಾಲಯ ಗುಡಿ ಮಠ ಎಲ್ಲಿರ್ತಾವೆ ಅಲ್ಲಿ ಇರ್ತಿದ್ರು ಇವರು. ಒಮ್ಮೆ ಹಂದರಯ್ಯನೆಂಬುವನು ಶ್ರೀ ಸಿದ್ಧಾರೂಢರನ್ನು ಮಾತ್ಸರ್ಯದಿಂದ ಹೊಡೆದನು. ಅವನಿಗೆ ಏನೋ ಅನ್ನದೆ ಮೌನದಿಂದ ಇದ್ದರು. ಓರ್ವ ಒಕ್ಕಲಿಗನ ಅವರ ತಲೆಯ ಮೇಲೆ ಬೆಂಕಿಯ ಕೆಂಡವನ್ನು ಇಟ್ಟರೂ ಕೂಡ ಕರುಣೆಯಿಂದಲೇ ಇದ್ದರು. ಅವಾಗ ಹೇಳ್ತಾರೆ, ಒಂದು ಬೆಂಕಿ ಇಟ್ಟ ಕಣ್ಣು ನಂದ, ಬೆಂಕಿಯಿಂದ ನನ್ನನ್ನು ತಲೆ ಮೇಲಿಟ್ಟು ಪೂಜೆ ಮಾಡೋ ಕಣ್ಣು ಎರಡೂ ನನ್ನದ ಅಂತ ಹೇಳ್ತಾರೆ. ಅದನ್ನು ಅವರು ತೆಗೆಯಲಿಲ್ಲ. ಮುಂದೆ ಬಾಡಿಗೆ ಮನೆಯಲ್ಲಿದ್ದ ಒಬ್ಬ ಒಕ್ಕಲಿಗನನ್ನು ಬಾಡಿಗೆ ಕೊಟ್ಟ ಮಾಲೀಕರು ಮನೆಯನ್ನು ಬಿಟ್ಟು ಹೊರಗೆ ಹಾಕಿದರು. 3 ತಿಂಗಳು ತುಂಬುವುದರೊಳಗಾಗಿ ಅವನ ವಂಶಜರೆಲ್ಲರೂ ಮರಣ ಹೊಂದಿದರು. ಉಜ್ಜನ್ನವರ ಭೀಮಪ್ಪನಿಗೆ ಮಗನಾಗಿ ನಡೆದುಕೊಂಡರು. ಪ್ರತಿ ವರ್ಷ ಗೌರಿ ಹುಣ್ಣಿಮೆಯ ದಿವಸ ರಥೋತ್ಸವ ಮಾಡುವಾಗ ಶ್ರೀ ಸಿದ್ಧಾರೂಢರನ್ನು ಆ ರಥದಲ್ಲಿ ಕುಳ್ಳಿರಿಸಿ ಭಕ್ತರು ರಥೋತ್ಸವ ಮಾಡಹತ್ತಿದರು. ಈಗ ಅದೇ ಉತ್ಸವವು ಶಿವರಾತ್ರಿಗೆ ಆಗುತ್ತದೆ. ಶ್ರೀ ಸಿದ್ಧಾರೂಢರ ಜಾತ್ರೆ ಆರಂಭವಾಯಿತು. ಒಮ್ಮೆ ನವಲಗುಂದದ ಶ್ರೀ ನಾಗಲಿಂಗಪ್ಪನವರು ಪ್ರಕಟರಾಗಿ ಶ್ರೀ ಸಿದ್ಧಾರೂಢರಿಗೆ ತಾವು ಹೊತ್ತುಕೊಂಡಿದ್ದ ಬಿಳಿಯ ಕಂಬಳಿಯನ್ನು ಬಹುಪ್ರೀತಿಯಿಂದ ಹೊದಿಸಿದರು. ಶ್ರೀ ಸಿದ್ಧಾರೂಢರು ಶ್ರೀ ಶಾಲಿವಾಹನ ಶಕೆ 1851ನೆಯ ಶ್ರಾವಣ ಬಹುಳ ಪ್ರತಿಪದೆಯ ದಿನ ಶಿವನಲ್ಲಿ ಬೆರೆತರು. ಅವರು ದೇಹ ತ್ಯಾಗವನ್ನು ಮಾಡಿದರು. ಆ ದಿವಸ 1851ನೇ ಶ್ರಾವಣದಲ್ಲಿ ಇವರ ಸಮಾಧಿಗೆ ಭಕ್ತರ ಭಕ್ತಿಯಿಂದ ನಡೆದುಕೊಂಡು ತಮ್ಮ ತಮ್ಮ ಇಷ್ಟಾರ್ಥಗಳನ್ನು ನಡೆದು ಪುಣ್ಯ ಪಡೆದುಕೊಂಡರು. ಯಾರು ಶ್ರೀ ಸಿದ್ಧಾರೂಢರ ಮಹಿಮೆ ಗ್ರಂಥವನ್ನು ನಿತ್ಯ ಭಕ್ತಿಯಿಂದ ಪಠಿಸುವರೋ ಅವರು ಭಾಗ್ಯಶಾಲಿಗಳಾಗುವರು. ತಂದೆ ತಾಯಿ, ಹೆಂಡರು, ಮಕ್ಕಳು, ಅಕ್ಕ ತಂಗಿ, ಅಣ್ಣ ತಮ್ಮ ಮುಂತಾದವರೆಲ್ಲರೂ ಪ್ರೀತಿ ಉಳ್ಳವರಾಗುವರು. ಆದಿ ವ್ಯಾಧಿಗಳ ಮಾಯವಾಗುವು. ಧನ ಕನಕ ಧಾನ್ಯ ವಾಹನ ಸುಖ ವೈಭವ ಪೂರಿತವಾಗಿ ಮೆರೆಯುವರು, ಕೀರ್ತಿವಂತರಾಗುವರು. ಜನ್ಮ ಜನ್ಮಾಂತರದಲ್ಲಿರ್ತಕ್ಕಂಥ ಪಾಪರಾಶಿಗಳೆಲ್ಲ ಸುಟ್ಟು ಹೋಗಿ ಪುಣ್ಯವೂ ಕೂಡ ಬರುವುದು, ಮಾನವ ಜನ್ಮ ಸಾರ್ಥಕವಾಗುವುದು. ಶ್ರೀ ಸಿದ್ಧಾರೂಢರು ಭಕ್ತಿಯಿಂದ ನಡೆದುಕೊಂಡವರಿಗೆ ಹಾಗೂ ಅವರ ಮಹಿಮೆಯ ಗ್ರಂಥವನ್ನು ನಿತ್ಯ ಭಕ್ತಿಯಿಂದ ಪಠಣ ಮಾಡುವ ಭಕ್ತರಿಗೆ ಸುಖ ಸಮೃದ್ಧಿ ಮುಕ್ತಿ ಪ್ರದಾನವನ್ನು ಪ್ರತಿ ಕ್ಷಣವೂ ಮಾಡುತ್ತಲೇ ಅವರ ದೇಹ ಇಲ್ಲದಿದ್ದರೂ ಕೂಡ ಈಗ ಆತ್ಮದೃಷ್ಟಿಯಿಂದ ಸೂಕ್ಷ್ಮದಲ್ಲಿ ಸೂಕ್ಷ್ಮ ಶರೀರದಲ್ಲಿ ಭಕ್ತಿಯಿಂದ ನಡೆದುಕೊಂಡ ನಾವಾಗಲಿ ನೀವಾಗಲಿ ಎಲ್ಲರಿಗೂ ಕೂಡ ಭಕ್ತಿಯಿಂದ ನಡೆದುಕೊಂಡರೆ ನಮ್ಮ ನರಜನ್ಮವೂ ಕೂಡ ಈಗಲೂ ಸಾರ್ಥಕವಾಗುತ್ತದೆ. ಕಾಲ ಏನು ಮಿಂಚಿಲ್ಲ. ನಾವು ನೀವು ಎಲ್ಲರೂ ಕೂಡಿ ನಮ್ಮ ನರಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳೋಣ ಎಂದು ನನ್ನ ಎಡ ನುಡಿಗನ ಗುರುಚರಣಕ್ಕೆ ಅರ್ಪಣೆ ಮಾಡುತ್ತೇನೆ. ಹರಿ ಓಂ ತತ್ಸಂ. ಸರ್ವೇ ಜನ ಸುಖಿನೋ ಭವಂತು. ಸನ್ಮಂಗಳಾದಿ.